ಪಾವನ ಚರಿತೆ ನೀನೇ ಕಾವೋ ನಮ್ಮನು ಕರುಣದೆ ಮಾತೆ. ಭಾವಶುದ್ಧಿಯೊಳೆಂಬ ಪದವ ನಾವೇ ಮರೆಗೊಂಡೆವೋ ಕರುಣಿಸ ಅಭಯವ ದೇವಿ. ಪಾವನ ಚರಿತೆ.
ಅಲ್ಲಿಗೆ ಕಾಣುದಿಲ್ಲ ಮಾರ್ರೆ.
ಜಯ ಜಯ.
ಎತ್ತರ ಬರ್ತದೆ, ಎತ್ತರ ಆಗಿದೆ, ಆಚೆ ಎತ್ತರ ಆಗಿದೆ, ಮುಖ ಕಾಣುದಿಲ್ಲ.
ಜಯ ಜಯ.
ಆದ್ಯಂತ ಹಿತೇ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜೆ ಯೋಗ ಸಂಭೂತೆ ಆದಿಮಾಯೇ ನಮೋಸ್ತುತೆ.
ಏ ಹರಿಗರ ನಾಳೆ ಮುಖ್ಯರೋ ಪೇಳಬಾರದು ಬಂದ ಕಷ್ಟವ ಕೇಳಿಗೊಮ್ಮೆ
ಬ್ರಹ್ಮ ನಾರಾಯಣ ಮಹೇಶ್ವರ ಇಂದ್ರಾದಿ ಸುಮನಸರೇ,
ಜಗನ್ಮಾತೆ.
ಏಳಿರಿ, ಎದ್ದೇಳಿರಿ, ಧೈರ್ಯಸ್ಥರಾಗಿರಿ. ನೀವೆಲ್ಲರೂ ಒಂದಾಗಿ ನಿಮ್ಮಲ್ಲಿ ಅಡಕವಾದಂತಹ ದಿವ್ಯ ತೇಜಸ್ಸನ್ನು ಹೊರಗೆಡಹಿದ್ದೀರಿ. ಆ ಶಕ್ತಿಯೆಲ್ಲವೂ ನಭದಲ್ಲಿ ಒಂದಾಗಿ ನಾರಿ ರೂಪವನ್ನ ಅಷ್ಟಭುಜೆಯಾಗಿ ನಿಮ್ಮೆಲ್ಲರ ಕಣ್ಣ ಮುಂದೆ ಪ್ರತ್ಯಕ್ಷಳಾದವಳಿದ್ದೇನೆ. ಭಾವಶುದ್ಧಿಯ ಭಕ್ತಿಯಿಂದಲೇ ತುಷ್ಟಮಾನಸಳಾಗಿದ್ದೇನೆ. ನಿಮ್ಮ ಮುಖಾವಲೋಕನವನ್ನು ಮಾಡಿದಾಗ ದುಃಖ ತಪ್ತರಾಗಿದ್ದೀರಿ. ನಿಶಾ ಕಮಲದಂತಿದೆ. ಮಕ್ಕಳೇ, ಸಂಕಟ ಒದಗಿ ಬಂತೆ.
ಹೌದಮ್ಮ.
ಯಾರಿಂದ ಏನು ಕಷ್ಟವಾಯಿತು? ಸಕಲ ವಿಚಾರವನ್ನು ಹೇಳಿಕೊಳ್ಳಿರಿ, ಪರಿಹರಿಸಿಕೊಡುತ್ತೆ.
ಮೊದಲಾಲಿತು ಗಣಪತಿ ವಿವಾದ ಬಿಟ್ಟೀಗ ಪರದೇವನದಿಯೇ ಸುರಭ್ರಾತವೆಲ್ಲವ ಬೆಸೆಗೆಡಿಸಿ ಎದ್ದೇದೆಯಿಂದ ಮೊದಲಾಲಿತು.
ಓ ಜಗನ್ಮಾತೆ, ನಮ್ಮೆಲ್ಲರ ಭಾವಶುದ್ಧದ ಮೊರೆಯನ್ನಾಲಿಸಿ ಪ್ರತ್ಯಕ್ಷಳಾದೆಯ ತಾಯಿ.
ನಾರಾಯಣ. ಹ್ಮ್
ನಿನ್ನೀ ದಿವ್ಯ ಮಂಗಳ ಮನೋಹರ ರೂಪವನ್ನು ಕಂಡು ನಾವೆಲ್ಲರೂ ಸಂತುಷ್ಟರಾಗಿದ್ದೇವೆ. ಆದರೆ ಇದೇ ಸಂತೋಷದಿಂದ ಮುಂದುವರಿಯುವ ಹಾಗಿಲ್ಲ ತಾಯಿ.
ಹ್ಮ್
ಕಾರಣ ಬೇರೇನೂ ಅಲ್ಲ, ಮಾಲಿವಿ ಸುತನಾದಂತಹ ಮಹಿಷ ಎನ್ನುವಂತಹ ದೈತ್ಯ ಬ್ರಹ್ಮದೇವನಿಂದ ಅಭೇದ್ಯವಾದಂತಹ ವರವನ್ನು ಪಡೆದು ನರ ನಾಗಲೋಕವನ್ನೆಲ್ಲ ಗೆದ್ದಾಡಿದ್ದಾನೆ.
ಹ್ಮ್ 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 ಹ್ಮ್
ದೇವಲೋಕವನ್ನಡರಿ ದೇವತೆಗಳನ್ನೆಲ್ಲ ಸ್ಥಾನಭ್ರಷ್ಟರನ್ನಾಗಿಸಿದ್ದಾನೆ.
ಹ್ಮ್
ಧರೆಯಲ್ಲಿ ಯಾಗ ಯಜ್ಞಾದಿಗಳು ನಡೆಯುತ್ತಾ ಇಲ್ಲ.
ಹ್ಮ್
ಓ ಬ್ರಾಹ್ಮಣರನ್ನು ಸ್ತ್ರೀಯರನ್ನು ದಂಡಿಸಿ ಅಧರ್ಮದ ಅಟ್ಟಹಾಸದಿಂದ ದುರುಳ ಮಹಿಷ ಮೆರೆಯುತ್ತಿದ್ದಾನೆ.
ಹ್ಮ್ ಹ್ಮ್
ಸೂರ್ಯಚಂದ್ರನ ಸಂಚಾರಕ್ಕೆ ತಡೆಯನ್ನು ಒಡ್ಡಿದ ಮಹಿಷ ನಿರ್ಭೀತನಾಗಿದ್ದಾನೆ.
ಹ್ಮ್ ಹ್ಮ್
ನಾವೆಲ್ಲರೂ ಭೀತಿಗೊಂಡಿದ್ದೇವೆ.
ಆದೀತು.
ಸುರರನ್ನು ಸೋಲಿಸಿ ನೆರೆಮದದಿಂದಲೇ ಮೆರವನ್ನು ಹೊರತಾಕದೆ.
ಮಕ್ಕಳೇ, ಮಾಲಿನಿಯ ಜಾತನಾದಂತಹ ಮಹಿಷಾಖ್ಯನ್ ವಿಧಾತನ ವರಬಲದಿಂದ ಕೊಬ್ಬಿ ಹೃದಯವನ್ನು ತನ್ನಂಕೆಯಲ್ಲಿರಿಸಿ ಪಂಚ ಮಹಾಪಾತಕಗಳನ್ನೆಸಗಿ ಧರೆಯ ಯಜ್ಞಯಾಗಾದಿಗಳಿಗೆ ಕಂಟಕ ಪ್ರಾಯನಾಗಿ ಸೂರ್ಯಚಂದ್ರರ ಸಂಚಾರಕ್ಕೆ ತಡೆಯನ್ನು ಒಡ್ಡುತ್ತಿರುವ ಹೂಳ ಮಹಿಷನನ್ನು ಸಮರ ಮುಖದಲ್ಲಿ ವಧಿಸಿ ಧರ್ಮ ಸ್ಥಾಪನೆಗೈಯುತ್ತೇನೆ.
ಆತನಿಗೆ ಶಂಕದುರ್ಗರಿದ್ದಾರೆ.
ದುಷ್ಟ ಮಹಿಷನಿಗೆ ದುರ್ಬೋಧೆಯನ್ನು ಮಾಡುತ್ತಿರುವ ಶಂಕಾಸುರ, ದುರ್ಗಾಸುರ, ಬಿಡಲಾಸುರ, ಚಾಮರಾದಿಗಳನ್ನು ರಣಕಣದಲ್ಲಿ ಸಂಹರಿಸಿ ನಿಮಗೆಲ್ಲರಿಗೂ ಸೌಖ್ಯಮಯಳಾಗುತ್ತೇನೆ. ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ.
ಜನಲು ಜಯ ಜಯವೆಂದು ಸಕಲರ ಮನೆಯಲಾದಿಯೇ. ಜಯ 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 ಜಯವೆಂದು ಸಕಲರು ಮನೆಯಲಾದಿಯೇ. ವಿಶ್ವಕರ್ಮನೋ ಗಣಪನದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು. ಜಯ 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 ಜಯವೆಂದು ಸಕಲರ ಮನೆಯಲು. ಆ ಜಯ ಜಯ.
ಹರಬ್ರಹ್ಮ ಇಂದ್ರಾದಿ ಸುಮನಸರೇ, ನಮ್ಮ ಕಷ್ಟವನ್ನು ಅರಿತಂತಹ ಜಗನ್ಮಾತೆ ಹಳರನ್ನು ಒದಿಸಿಕೊಡ್ತೇನೆ ಎನ್ನುವ ಹಾಗೆ ಅಭಯವನ್ನಾಡಿದ್ದಾಳೆ. ದುಷ್ಟರ ವಧೆಗೆ ಹೊರಟು ನಿಂತಹ ಸರ್ವೇಶ್ವರಿ ನಿರಾಭರಣೆಯಾಗಿದ್ದಾಳೆ ಎನ್ನುವ ಕಾರಣ.
ಅದೋ ನೋಡಿ, ದೇವಶಿಲ್ಪಿ ವಿಶ್ವಕರ್ಮನು ಘನತರದಿ ಶೋಭಿಪ ವಸನ ಭೂಷಣಾದಿಗಳನ್ನು ತನ್ನ ಪರಿವಾರದ ಜೊತೆಗೂಡಿಕೊಂಡು ಅಮ್ಮನಿಗೆ ಅರ್ಪಿಸಿದ್ದಾನೆ. ದೇವನಾರಿಯರು ಜಗನ್ಮಾತೆಯನ್ನು ವಿಧಿಯುಕ್ತವಾಗಿ ಅಲಂಕರಿಸಿದವರಿದ್ದಾರೆ. ಸಂಕಲ್ಪ ಮಾತ್ರದಿಂದ ದುಷ್ಟರನ್ನು ಕರೆಯಬಲ್ಲಂತಹ ಸರ್ವೇಶ್ವರಿಗೆ ಕೈಯಲ್ಲಿ ಆಯುಧದ ಅಗತ್ಯವಿಲ್ಲದಿದ್ದರು ನಮ್ಮೆಲ್ಲರ ಶಕ್ತ್ಯಾಯುಧಗಳ ಪಾವನತೆಗಾಗಿ ಸನ್ನಿಧಾನಕ್ಕೆ ಅರ್ಪಿಸೋಣ.
ವನಜನಾಭನು ಕರದ ಚಕ್ರವ ತ್ರಿನಯನ ತ್ರಿಶೂಲವನು ಸಹ ಕನಕ ಗರ್ಭನ ಬ್ರಹ್ಮದಂಡವನಿತ್ತೋ ಪದಕೆರಗೆ ವಿನಯದಿಂದಲೇ ಸುರಪಗುಲಶವ ಅನಿಮಿಷರು ಶಕ್ತ್ಯಾಯುಧಗಳ ಮಣಿದು ಮಾತೆಯ ಚರಣಗರ್ಪಿಸಿ ನುತಿಸಿದರು ಭಯದೇ. ಜಯ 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 ಜಯ.
ಹರಬ್ರಹ್ಮ ಇಂದ್ರಾದಿ ಸುಮನಸರೇ, ನಾವು ಅರ್ಪಿಸಿದಂತಹ ಆಯುಧಗಳನ್ನು ಜಗನ್ಮಾತೆ ಅಷ್ಟಭುಜಗಳಿಂದ ಧರಿಸಿಕೊಂಡಿದ್ದಾಳೆ. ಶಿಖಿ ಸೂರ್ಯಚಂದ್ರ ನಯನಳಾಗಿ, ತಾರಾಭೂಧರವಾಸಳಾಗಿ, ಮನೋಹರ ಕಾಂತಿಯಿಂದ ಜಗನ್ಮಾತೆ ಕಣ್ಮಣಿಸುತ್ತಿದ್ದಾಳೆ. ನಮ್ಮೆಲ್ಲರ ಜಯಘೋಷವು ಅಂಬರದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಸ್ಥಳದವರೆಗೆ ಹೊರಟು ನಿಂತಹ ಶ್ರೀದೇವಿ ಕಾಲ್ನಡಿಗೆಯಿಂದ ಹೋಗಬಾರದು ಎನ್ನುವ ಕಾರಣಕ್ಕಾಗಿ ಪರ್ವತರಾಜನೇ ಸಿಂಹರೂಪವಾಗಿ ಒದಗಿ ಬರ್ತೇನೆಂದಾಡಿದ್ದಾರಲ್ಲ.
ಮಕ್ಕಳೇ, ವಿಶ್ವಕರ್ಮನ ಸೇವೆಯಿಂದ ಸಂತೃಪ್ತಿ ಹೊಂದಿದವಳಿದ್ದೇನೆ. ನೀವಿದ್ದಂತಹ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಸರ್ವಾಲಂಕಾರ ಭೂಷಿತಳಾಗಿದ್ದೇನೆ. ಪರ್ವತರಾಜನೇ ಕೇಸರಿಯಾಗಿ ಬಂದಿದ್ದಾನೆ. ಇದುವೇ ಪ್ರಸ್ಥಾನ ಶುಭ ಮುಹೂರ್ತ. ವಾದ್ಯ ನಿನಾದದೊಂದಿಗೆ ಶಂಖಧ್ವನಿಯನ್ನು ಮಾಡಿ ಕಂಸನ ಮಕ್ಕಳ ಮಹಿಷನ ಬರೆಗಬೇಕಾಗಿ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.